ಏ ಇರೋಣ.
ನಾಗರಿಕರ ನಡಿಗೆ ಬಗ್ಗೆ ನಾನು ಬೆಂಗಳೂರಲ್ಲಿ ಇರೋ ದಿನ ಪ್ಲಾನ್ ಹಾಕ್ತೀನಿ, ಎಲ್ಲರಿಗೂ ತಿಳಿಸ್ತೀನಿ. ಇನ್ನ ಯಾವ್ದಾದ್ರು ದೊಡ್ಡ ದೊಡ್ಡ ಪಾರ್ಕ್ ಇದೆ, ಅದನ್ನೆಲ್ಲ ಐಡೆಂಟಿಫೈ ಮಾಡ್ತೀನಿ. ಐಡೆಂಟಿಫೈ ಮಾಡಿ ನಾಗರಿಕರ ಮೀಟ್ ಮಾಡ್ಬೇಕಂತ ಆ ಕೆಲಸ ನಾನು ಮಾಡಿ ಮುಂದುವರ್ಸ್ತೀನಿ.
ಸರ್, ಹೈಕೋರ್ಟ್ ಶಿಫ್ಟ್ ಮಾಡೋ ಬಗ್ಗೆ ಏನಾದ್ರು ಮನವಿಗಳು?
ನೋಡಿ, ಕೋರ್ಟು ಚೀಫ್ ಜಸ್ಟಿಸ್ ಅವರು ಕೂಡ ಅವರು ಜಾಗ ಸಾಲ್ತಾ ಇಲ್ಲ ಅನ್ನೋದು ಅವರ ಒಂದು ಅಭಿಪ್ರಾಯ ಇದೆ. ನಾನು ಜಾಗಗಳೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗ್ ಅಂತ. ನಾವೆಲ್ಲ ಹೊರಗಡೆ ಹಾಕ್ಬೇಕಾಗಲ್ಲ, ಸಿ ಬಿ ಡಿ ಹಾಕ್ಬೇಕು. ಅವ್ರಿಗೆಲ್ಲ ಅನುಕೂಲ ಆಗ್ಬೇಕು, ಮೆಟ್ರೋ ಬರಬೇಕು, ಹತ್ರ ಇರ್ಬೇಕು, ಲಾಯರ್ಗಳು ಬರಕ್ಕೆ ಅನುಕೂಲ ಆಗಬೇಕು, ಕಕ್ಷಿದಾರರಿಗೆ ಅನುಕೂಲ ಆಗಬೇಕು, ಇವೆಲ್ಲ ಕೂಡ ಇದೆ. ಸೊ ಅದೆಲ್ಲ ನಾವು ಜಾಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಅವರು ಕೆಲವು ಲಾಯರ್ಸ್ ನಿನ್ನೆ ಅಸೋಸಿಯೇಟ್ ಭೇಟಿ ಮಾಡಿದ್ರು. ಅವರು ರೈಸ್ ಕೋರ್ಸ್ ಬಗ್ಗೆ ಮಾತಾಡಿದ್ರು. ಅದು ನೋಡೋಣ, ಲೀಗಲ್ ಇಂಚ್ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಯಾವ್ದೋ ಜಾಗ ನಮ್ಮ ಕಮಿಷನರ್ ಹೇಳಿದ್ದಾರೆ, ನಾವು ಯೋಚನೆ ಮಾಡ್ತೀವಿ.
ಕಾ- ಖಾತಾ ಬಗ್ಗೆ ಎಜುಕೇಟೆಡ್ ಬಂದು ನಿಮ್ಮ ಹತ್ರ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ ಸರ್, ಈ ಖಾತಾ ಖಾತೆಗಳ ಬಗ್ಗೆ.
ಎ ಖಾತಾ ಬಿ ಖಾತಾ ವಿಚಾರದಲ್ಲಿ ಸಾಕಷ್ಟು ಒಳ್ಳೆ ಅಭಿಪ್ರಾಯ ತೋರಿಸಿದ್ದಾರೆ. ಎ ಖಾತಾ ಬಿ ಖಾತಾಕ್ಕೆ ಅಷ್ಟೇ ವಿರೋಧನೂ ಮಾಡ್ತಾ ಇದ್ದಾರೆ.
ನೋಡಪ್ಪ, ಈಗ ನೋಡಿ, ಟನಲ್ ಬಗ್ಗೆ ಅಲ್ಲಿ ಅಡ್ಡ ಹಾಕಿ ನಮ್ಗೆ ಕೇಳಿದ್ರು. ನೀವು ಎಚ್ ಆರ್ ರೆಕಾರ್ಡ್ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ. No point of time you should not stop ಅಂತ ಹೇಳ್ತಾರೆ. ಆಗ್ಲಿ, ತೇಜಸ್ ಸೂರ್ಯ ಒಬ್ಬರೇ ಅದಕ್ಕೆ ವಿರೋಧ ಮಾಡ್ತೀವಿ, ಬೇರೆ ಯಾರು ವಿರೋಧ ಮಾಡ್ತಾರೆ. ಅವರು ಏನೋ ನನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಅವ್ರು ನಾನು ಟೈಮ್ ಕೊಟ್ಟಿದ್ದೀನಿ. ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಕಮ್ಮಿ ನಾನು ಕ್ರಿಟಿಸೈಸ್ ಮಾಡೋದು ಮುಖ್ಯ ಅಲ್ಲ, ಮಾಡ್ಲಿ. At same same time solution. ಬೇಡವೇ ಬೇಡ ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂತ ಆಲ್ಟರ್ನೇಟಿವ್ ತಿಳಿಸ್ಬೇಕು ಅಲ್ವಾ? ಸೊ ಅದಕ್ಕೆ ಅವರು ಅವ್ರಿಗೂ ನಾನು ಹೇಳ್ತೀನಿ. ಸೊ ಅವರು ಏನ್ ಬೇಕಾದ್ರೂ ನನಗೆ ಸಜೆಷನ್ ಕೊಡ್ಲಿ. It is ಅವರ ಸಜೆಷನ್ ವಯಬಲ್ ಇದ್ರು ಅದನ್ನು will consider.
Kumar.
A ಖಾತಾ ಬಿ ಖಾತಾ ಬಗ್ಗೆ ಟೀಕೆ ಅಷ್ಟೇ, ಅದು ಸೊಲ್ಯೂಷನ್ ಅಲ್ಲ. ನಾವೆಲ್ಲ ಎಕ್ಸಾಮಿನ್ ಮಾಡಿದ್ವಿ. ಈಗ ಬಿ ಖಾತಾ ಯಾರು ಮಾಡು ಅಂತ ಹೇಳಿದವರು? ಬಿಜೆಪಿ ಗವರ್ಮೆಂಟ್ ಅಲ್ಲಿ ಬಿ ಖಾತಾ ಮಾಡಿದ್ರು. ಈಗ ಅವರ ದಾಖಲೆಗಳು ತಗೋಬಿಟ್ಟಿದ್ದಾರೆ, ರೆವಿನ್ಯೂ ಸೈಟ್ ತಗೋಬಿಟ್ಟಿದ್ದಾರೆ, ಕನ್ವರ್ಷನ್ ಆದ್ಮೇಲೆ ತಗೊಂಡಿದ್ದಾರೆ, ಬೆಟರ್ಮೆಂಟ್ ಫೀಸ್ ಕಟ್ಟಿಲ್ಲ. ಅವ್ರಿಗೆ ಯಾರಿಗೂ ಸಾಲ ಕೊಡ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು? ಬಿಲ್ಡಿಂಗ್ ಹೊಡೆದಾಕ್ಬಿಲ್ಲ, ಬಿಲ್ಡಿಂಗ್ ಹೊಡೆದಾಕ್ತಾರ. ನೀವೇ ನಿಮ್ಗೆ ದುಡ್ಡಿಲ್ಲ ಪಾಪ ಬಡವರು, ನೀವೇ ಒಂದ್ ತರ್ಟಿ ಫಾರ್ಟಿ ತಗೊಂಡ್ಬಿಟ್ಟಿದ್ದೀರಿ, ಸಿಕ್ಸ್ಟಿ ಫಾರ್ಟಿ ತಗೊಂಡ್ಬಿಟ್ಟಿದ್ದೀರಿ. ಹಳ್ಳಿಗಳ ಪಕ್ಕ ಇರ್ತದೆ. ಸೊ ಈ ಹಳ್ಳಿ ಎಲ್ಲ ಮರ್ಜ್ ಆಗಿದೆ ಬೆಂಗಳೂರು ಸಿಟಿ ಒಳಗಡೆ. ಇಂಥವೆಲ್ಲ ಬೇಕಾದ ಸಮಸ್ಯೆ ಇದೆ. ಸೊ ಅದನ್ನ ಆದಷ್ಟು ನಾವು ಅವ್ರಿಗೆ, it is not like regularisation, ಅವ್ರ ಆಸ್ತಿನ ಗಟ್ಟಿ ಮಾಡೋಂಥ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ.